ನೋಡಿ ಫ್ರೆಂಡ್ಸ್, ನಮ್ಮ ಪ್ರವೀಣ್ ಇವತ್ತು ಹಾಲು ತಗೊಂಬರೋಣ ಅಂದ್ಬಿಟ್ಟು ಬೆನ್ಸಲ್ಲಿ ಬಂದಿದ್ದ. ನೋಡಿ, ಹಾಲು ತಗೊಂಬಂದ್ರೆ ಮೊದಲ ವ್ಯಕ್ತಿ ಇವನೇ ಇರಬೇಕು ಬೆನ್ಸಲ್ಲಿ. ಹಾಗೆ Benz car ನೋಡಿದ್ವಿ, ಏನು ಸಖತ್ತಾಗಿತ್ತು ಅಂದರೆ ಏನು ಅರ್ಥ ಆಗಲಿಲ್ಲ. ಯಾಕಂದರೆ ಎಲ್ಲ ಸಿಸ್ಟಮ್ ಮಸ್ತಾಗಿತ್ತು. ನೋಡಿ, ರಿವರ್ಸ್ ವರ್ಕಂತ ಸಿಸ್ಟಮ್ ಅಂತ ನಮ್ಮ ಫ್ರೆಂಡ್ ಓಡಿಸ್ಕೊಂಡು ಹೊರಟ. ಹಾಗೆ ನಾವು ಹೋದ, ನಮಗೂ ಪ್ರವೀಣ್ನಿಂದ ಒಂದು ಭಾಗ್ಯ ಸಿಕ್ತು. ಏನಂದರೆ ಬೆನ್ಸಲ್ಲಿ ಒಂದು ರೌಂಡ್ ಹೋಗೋದು. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಬೆನ್ಸಲ್ಲಿ ಹೋಗಿದೆ. ಹಾಂ, ಒಳ್ಳೆ ಅನುಭವ, ಮಸ್ತಾಗಿತ್ತು ಕಾರು, ಹೇಳಂಗೆ ಇಲ್ಲ, ನೆಕ್ಸ್ಟ್ ಲೆವೆಲ್ಲು. ಈ ಥರ ತಗೊಳಕ್ಕೆ ನಮ್ಮ ಕೈಯಲ್ಲಿ ಆಗಲ್ಲ, ಹಾಂ ಗೊತ್ತಿರೋದೆ. ಸನ್ರೂಫ್ ಓಪನ್ ಮಾಡೋಂತ ಏನೇನೋ ಮಾಡಿದ್ವಿ. ಲಾಸ್ಟ್ಗೆ ಸನ್ರೂಫ್ ಓಪನ್ ಆಗಲಿಲ್ಲ, ಏನೂ ಇಲ್ಲ. ತುಂಬ ಟ್ರೈ ಮಾಡಿದ್ವಿ, ಯೂಸ್ ಆಗಲಿಲ್ಲ. ಹಾಗೆ ಸುಮ್ಮನೆ ಹೊರಟ್ವಿ. ಈವೆಂಟ್ ಇತ್ತಂತ ಮಾರ್ಕೆಟ್ ಹೋಗೋಣ, ಫ್ಲವರ್ ತರ್ಕೊಂಬಿಟ್ಟು ಕಾರ್ ಎತ್ಕೊಂಡು ನೈಟಲ್ಲಿ ಹೊರಟ್ವಿ ನಾನು ಪ್ರವೀಣು. ಹಾಗೆ ಸ್ವಲ್ಪ ದೂರ ನಾನು ಡ್ರೈವ್ ಮಾಡಿದೆ, ಮತ್ತು ಪ್ರವೀಣ್ ಸ್ವಲ್ಪ ದೂರ ಡ್ರೈವ್ ಮಾಡ್ದೆ. ಹಾಗೆ ಹೋಗಿ ಮಾರ್ಕೆಟ್ಗೆ ಫ್ಲವರ್ ಎಲ್ಲ ಬೇಕಾಗಿತ್ತು, ಫ್ಲವರ್ ತಗೊಂಡು ಬಂದ್ವಿ. ಯಾಕಂದರೆ ಈವೆಂಟ್ ಇತ್ತು. ಆ ಈವೆಂಟ್ಗೆ ಫ್ಲವರ್ ತಗೊಂಬಂದು ಮತ್ತು ಐಟಮ್ ಎಲ್ಲ ಹಾಕೊಂಡ್ರು ಈವೆಂಟ್ಗೆ. ಯಾಕಂದರೆ ಲಾರಿ ಡೆಕೋರೇಷನ್ ಇದು ದಸರಾ ಪ್ರಯುಕ್ತ. ಹಾಗೆ ಹೋಗಿ ಡೆಕೋರೇಷನ್ ಮಾಡಿದ್ವಿ. ಡೆಕೋರೇಷನ್ ಆದಮೇಲೆ ನೋಡಿ ಈ ಥರ ಬಂದು ಡೆಕೋರೇಷನ್. ಹಾಗೆ ನಮ್ಮ ಫ್ರೆಂಡವ್ರ ಮನೇಲಿ ದೀಪದಾರಿ ಡೆಕೋರೇಷನ್ ಮಾಡ್ಕೊಳಕ್ಕೆ ಹೇಳಿದ್ರು. ಹಾಗೆ ಹೋಗಿ ಅವ್ರ ಮೇಲೆ ಡೆಕೋರೇಷನ್ ಮಾಡ್ಕೊಂಡು ನೋಡಿ ಈ ರೀತಿ ಬಂದಿತ್ತು ಡೆಕೋರೇಷನ್.
ಸಂತೆ ಬೆಳೆದು ನಿನ್ನ
ಮುಳುಬಾಗ್ಲ ಹತ್ರ ಒಂದು ಟೆಂಪಲ್ ಡೆಕೋರೇಷನ್ ಮಾಡೋಕಾಯ್ತು. ಅಲ್ಲೋಗಿ ಡೆಕೋರೇಷನ್ ಮಾಡಿ ಡೆಕೋರೇಷನ್ ಈ ಥರ ಬಂದಿತ್ತು.
ನನ್ನನ್ನು ನಡೆಸುಡನೆ ನಾನು.
ಹಾಗೆ ಸೆವೆನ್ ಕಾರ್ ಡೆಕೋರೇಷನ್ ಹಾಕಿತ್ತು. ಹಾಗೆ ಡೆಕೋರೇಷನ್ ಮಾಡ್ತಿದ್ದೆ. ಯಶು ನೋಡಿದ್ರೆ ಓಡಾಡ್ತಾ ಇದ್ದೆ, ಏನು ಕೆಲಸ ಮಾಡ್ದೆ ನೋಡಿದ್ರೆ ಮತ್ತೆ ಸೈಡಲ್ಲಿ ಕೂತ್ಕೊಂಡು ಕತ್ರಿ ಎತ್ಕೊಂಡು ಏನೋ ಕಟ್ ಮಾಡ್ತಾ ಇದ್ದ. ಕಟ್ ಮಾಡಿ ನೋಡಿದ್ರೆ ಮಾಡೋ ಕೆಲಸ ಬಿಟ್ಟು ಬೇರೆ ಏನೋ ಮಾಡಿದ್ರು ಅಂತ ಹೇಳ್ತಾರೆ. ನೋಡಿ, ಡೆಕೋರೇಷನ್ ಈ ಥರ ಬಂದಿತ್ತು.
ಮಲ್ಲಿ ಮಲ್ಲಿ ಮಲ್ಲಿಗೆ ಮಲ್ಲಿಗೆ ಮಲ್ಲಿ ಮಲ್ಲಿ ಮಲ್ಲಿಗೆ ಮಲ್ಲಿಗೆ.
ಮನ್ಸು.
ಇಲ್ಲದ ದೂರ ಮಲ್ಲಿಗೆ.
ನಮ್ಮೂರಲ್ಲಂತೂ ನಾಮಕರಣ ಇತ್ತು. ಅದಕ್ಕೆ ಊಟ ಮಾಡ್ಕೊಂಡು ಎಲ್ಲ ಸ್ಟಾರ್ಟ್ ಮಾಡಿ ಡೆಕೋರೇಷನ್ ಡೆಕೋರೇಷನ್ ಈ ಥರ ಬಂದಿತ್ತು.
ಪೂರ್ಣ ಚಂದ್ರ, ಅರ್ಧ ಚಂದ್ರ ಮುಂಗುರ ಹಿಮದ ನನ್ನ ಬಾಳ ಹೆಣ್ಣಿ ಬಳೆ ಸಾಲಲಾರದು ಅಂದ ಹೊಗ ಘಲ್ ಘಲ್ ಅಂತೈತೆ ಒಳಗೆ ಬೆಲ್ ಹೊಡಿತಾಳೆ.
ಒಂದು ಡೆಕೋರೇಷನ್ ಇತ್ತು, ಮತ್ತೆ ಆಟೋ ಎತ್ಕೊಂಡು ಹೋದ್ವಿ. ಅದೇ ನಾಮಕರಣ ಆಗಿತ್ತು. ಮಕ್ಳೇರಿಲಿ ಒಂದು ಡೆಕೋರೇಷನ್ ಇತ್ತು, ಬರ್ತಾರೆ ಇದು ಅದು ಈ ಥರ ಬಂದಿತ್ತು ಡೆಕೋರೇಷನ್. ಮಾರ್ನಿಂಗ್ 2:30ಗೆ ನಮ್ಮ ನಂದು ಬೈ ಆಟ ಎತ್ಕೊಂಡು ಕತ್ಲಲ್ಲಿ ಡೆಕೋರೇಷನ್ ಇತ್ತು. ಹಂಗೆ ಓಪಟ್ಟಿಗೆ ಹೋಗಿ ಅಲ್ಲಿ ಡೆಕೋರೇಷನ್ ಮಾಡಕ್ಕೆ ಹೋದ್ವಿ. ಅಲ್ಲಿ ಶಿವಣ್ಣ ಸ್ಪಾಂಜ್ ಕಟ್ ಮಾಡ್ಕೊಂಡ್ರು, ಮತ್ತು ನಾವೆಲ್ಲ ಸೇರಿ ಫ್ಲವರ್ ಹೊಡೆದು ಡೆಕೋರೇಷನ್ ಈ ಥರ ಬಂದಿತ್ತು.
Okay. That's right.
ಬರುವುದು ಏತಕ್ಕೆ ತಿಳಿದಿದೆ ನಮಗೆ.